ನಡು ರಸ್ತೆಯಲ್ಲೇ ಹೆರಿಗೆ, ಬಾಣಂತಿಯನ್ನ ಸುಮಾರು ಒಂದೂವರೆ ಕಿಲೋಮೀಟರ್ ಹೆಗಲ ಮೇಲೆ ಹೊತ್ತು ಅಲ್ಲಿಂದ ಆಂಬ್ಯುಲೆನ್ಸ್ನಲ್ಲಿ ಆಸ್ಪತ್ರೆಗೆ ಸಾಗಿಸಿದ ಪತಿ. ಈ ಮನ ಕಲಕುವ ಘಟನೆ ಅಥಣಿ ತಾಲೂಕಿನ ಅಡಲಟ್ಟಿ ಗ್ರಾಮದಲ್ಲಿ ನಡೆದಿದ್ದು, ಗ್ರಾಮ ಪಂಚಾಯಿತಿ ನಿರ್ಲಕ್ಷ್ಯವೇ ಇದಕ್ಕೆ ಕಾರಣ ಎಂದು ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಬಾಣಂತಿ ಶಿಶುವನ್ನ ಹೆಗಲ ಮೇಲೆ ಹೊತ್ತ ಮನಕಲ ಅಡಳಟ್ಟಿ ಗ್ರಾಮದ ನಾಯಿಕ ತೋಟದಲ್ಲಿ ಹೃದಯ ವಿದ್ರಾವಕ ಘಟನೆ.
ಕಾಣುವ ದೈವವೇ ಕಂಬನಿ ಇಟ್ಟರೆ ಬದುಕಿಗೆ ಅರ್ಥ ಎಲ್ಲಿದೆ?
ಗ್ರಾಮ ಪಂಚಾಯತ್ನ ನಿರ್ಲಕ್ಷ್ಯದಿಂದ ಜನರಿಗೆ ಸಂಕಷ್ಟ.
ಹಣ ಒತ್ತೆ ಇಟ್ಟು ಜನ್ಮ ನೀಡುವಳು ತಾಯಿ ಇಲ್ಲಿ ಒಬ್ಬಳೇ.
ತಕ್ಷಣವೇ ರಸ್ತೆ ಅಭಿವೃದ್ಧಿ ಕೈಗೊಳ್ಳುವಂತೆ ಸಾರ್ವಜನಿಕರ ಆಗ್ರಹ.
ನಮ್ಮ ತಾಯಿಯವರಿಗೆ ಆರೋಗ್ಯ ತಪ್ಪಿದಾಗ ಈ ರಸ್ತೆ ಮೇಲೆ ಕಾರ್ ಗಾಡಿ ಬರಲಾರದ ಕಾರಣಕ್ಕಾಗಿ ನಮ್ಮ ತಾಯಿಯವ್ರನ್ನ ಕಳ್ಕೊಂಡಿದ್ದೀವಿ.
ಅಡಲಟ್ಟಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಹಲವು ಬಾರಿ ರಸ್ತೆ ಸಮಸ್ಯೆ ಕುರಿತು ಮನವಿ ಸಲ್ಲಿಸಿದ್ರೂ ಪ್ರಯೋಜನವಾಗಿಲ್ಲ ಎಂದು ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು, ಶೀಘ್ರದಲ್ಲಿ ಮೇಲಾಧಿಕಾರಿಗಳು ಭೇಟಿಯನ್ನ ನೀಡಿ ರಸ್ತೆ ಸಮಸ್ಯೆ ಬಗೆಹರಿಸುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಅಡಲಟ್ಟಿ ಗ್ರಾಮದ ನಾಯಿಕ ತೋಟದಲ್ಲಿ ಈ ಮನ ಕಲುಕುವ ಘಟನೆ ನಡೆದಿದ್ದು, ಗುರುವಾರ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಈ ಘಟನೆ ನಡೆದಿದ್ದು ತಡವಾಗಿ ಬೆಳಕಿಗೆ ಬಂದಿದೆ. ತೀವ್ರ ಹೆರಿಗೆ ನೋವಿನಿಂದ ಬಳಲ್ತಾ ಇದ್ದಂತಹ ಗರ್ಭಿಣಿ ಮಹಿಳೆ ಆಸ್ಪತ್ರೆಗೆ ತಲುಪುವ ಮೊದಲು ನಡು ರಸ್ತೆಯಲ್ಲೇ ಮಗುವಿಗೆ ಜನ್ಮ ನೀಡಬೇಕಾದ ದುಸ್ಥಿತಿ ನಿರ್ಮಾಣವಾಗಿದೆ.
ಅಥಣಿ ತಾಲೂಕಿನ ಅಡಹಟ್ಟಿ ಎಂಬ ಗ್ರಾಮದಲ್ಲಿ ನಾಯಕ ವಸ್ತಿ, ಗಜಪ್ಪ ನಾಯಕ್ ಎಂಬ ತೋಟದ ವಸ್ತಿಯ ರಸ್ತೆ ಇಪ್ಪತ್ತು ವರ್ಷಗಳಿಂದ ಅಸ್ತವ್ಯಸ್ತದಿಂದ ನಿಂತಿದೆ. ಹಾಗೂ ನಮ್ಮ ಊರಿನ ಚೇರ್ಮನ್ರಾಗಲಿ ಅಥವಾ ಪಿ ಡಿ ಒ ಆಗಲಿ ಎಲ್ಲರಿಗೆ ಮನವಿ ಕೊಟ್ಟಿದ್ದೀವಿ ನಾವು. ಯಾರೂ ಕೇರ್ ತೊಗೊಂಡಿಲ್ಲ. ಎರಡು ವರ್ಷಗಳ ಹಿಂದೆ ಇದೇ ರೀತಿ ನಮ್ಮ ತಾಯಿಯವರಿಗೆ ಆರೋಗ್ಯ ತಪ್ಪಿದಾಗ ಈ ರಸ್ತೆ ಮೇಲೆ ಕಾರ್ ಗಾಡಿ ಬರಲಾರದ ಕಾರಣಕ್ಕಾಗಿ ನಮ್ಮ ತಾಯಿಯವ್ರನ್ನ ಕಳ್ಕೊಂಡಿದ್ದೀವಿ. ಅದೇ ಥರ ಗುರುವಾರ ಮುಂಜಾನೆ ಎಂಟು ಮೂವತ್ತು ನಿಮಿಷಕ್ಕೆ ನಮ್ಮ ಮಿಸಸ್ ಅವ್ರದ್ದು ಡೆಲಿವರಿ ಸಂದರ್ಭದಲ್ಲಿ ಆಂಬುಲೆನ್ಸ್ಗೆ ಕರೆ ಮಾಡಿದಾಗ ಆಂಬುಲೆನ್ಸ್ ಬಂದು ಎರಡು ಕಿಲೋಮೀಟ್ರ್ ಹೊರಗಡೆ ನಿಂತಿತ್ತು. ಅಷ್ಟರೊಳಗಾಗಿ ಅಲ್ಲೇ ಕೆಸರಿನಲ್ಲಿ ಅವರು ಡೆಲಿವರಿ ಆದ ಕಾರಣಕ್ಕಾಗಿ ನಮ್ಮ ಅಣ್ಣ ತಮ್ಮರು ಹೆಡಕಿನ ಮೇಲೆ ಹೊತ್ತುಕೊಂಡು ಆಂಬುಲೆನ್ಸ್ ತನಕ ಸಾಗಿಸಿ ಸರ್ಕಾರಿ ದವಾಖಾನೆಯಲ್ಲಿ ದಾಖಲಿಸಿದ್ದಾರೆ. ಅದಕ್ಕಾಗಿ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ವಿನಂತಿಸಿಕೊಳ್ಳೋದೇನೆಂದರೆ, ನಮ್ಮ ಮನೆ ಹೆಣ್ಮಕ್ಳ ಥರ ಮತ್ತೊಬ್ರಿಗೆ ಯಾರಿಗೂ ಕಷ್ಟ ಬರಬಾರ್ದು ಅಂತ ತಿಳ್ಕೊಂಡು ಈ ರಸ್ತೆ ಪ್ರಾರಂಭ ಆಗ್ಬೇಕಂತ ಹೇಳಿ ನಮ್ಮ ಅಥಣಿಯ ಶಾಸಕರಲ್ಲಿ ಹಾಗೂ ಎಲ್ಲ ಗುರು ಹಿರಿಯ.